ಸದ್ಯ ಮಲೆನಾಡಿನಲ್ಲಿ ಭಾರೀ ವಿರೋಧಕ್ಕೆ ಕಾರಣವಾಗಿರುವ Sharavathi Pumped Storage ಯೋಜನೆ ವಿರುದ್ಧ ಶಿವಮೊಗ್ಗದಲ್ಲಿ ಹೋರಾಟಗಳು ತೀವ್ರಗೊಂಡಿದೆ. ರೈತರು ಮತ್ತು ಪರಿಸರ ಪ್ರೇಮಿಗಳು ನಡೆಸುತ್ತಿರುವ ಹೋರಾಟಕ್ಕೆ ಈಗ ಮಾಜಿ ಸಚಿವ ಬಿ.ಟಿ. ಲಲಿತಾ ನಾಯಕ್ರಿಂದ ಬೆಂಬಲ ಸಿಕ್ಕಿದ್ದು, ಯೋಜನೆ ಕೈಬಿಡುವಂತೆ ಒತ್ತಾಯ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾದ ಅವರು, ಈ ಯೋಜನೆ ನಡೆದರೆ ಪಶ್ಚಿಮ ಘಟ್ಟಗಳು ನಾಶವಾಗುವುದಂತೂ ಖಚಿತ. ಎಲ್ಲಾ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ನೀಡಬೇಕು, ಇದು ನಮ್ಮ ಜವಾಬ್ದಾರಿ ಎಂದು ಹೋರಾಟದಲ್ಲಿ ಮಾತನಾಡಿದ್ದಾರೆ.
ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡ್ಬೇಕಾಗಿದೆ, ಈ ದೇಶಕ್ಕೆ ಏನ್ ಬೇಕು, ಈ ದೇಶಕ್ಕೆ ನಾವು ನಾಗರಿಕತೆ ಬಂದು ಆ ನಾಗರಿಕತೆಯ ಮೂಲಕ ನಮ್ಮನ್ನ ನಾವು ನಾಶ ಮಾಡ್ಕೊಳ್ತಾ ಇದೀವಾ ಅಥವಾ ಉದ್ಧಾರ ಮಾಡ್ಕೊಳ್ತಾ ಇದೀವಾ ಅನ್ನೋದನ್ನ ಆಲೋಚನೆ ಮಾಡುವಂತ ಶಕ್ತಿ ಇವತ್ತು ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ಬಹಳಷ್ಟು ಜನಕ್ಕೆ ಬರ್ತಾ ಇಲ್ಲ. ಅದೇ ಬಂದಿರೋದು. ಯಾಕಂದ್ರೆ ಇನ್ನು ಮೌಢ್ಯದಲ್ಲೇ ಇದ್ದಾರೆ. ಎಷ್ಟೊಂದು ಮೌಢ್ಯ ಅಂದ್ರೆ ಸರ್ಕಾರಗಳು ಏನಾರು ಮಾಡ್ಲಿ, ನಮಗೊಂದಿಷ್ಟು ಮನೆ ಒಂದಿಷ್ಟು ಹೊಟ್ಟೆ ಬಟ್ಟೆಗಿದ್ರೆ ಸಾಕು. ಇನ್ನು ಕೆಲವರಿಗೆ ನಮ್ಗೆ ಎಷ್ಟೋ ಏನೋ ಒಂದು ಸಂಪತ್ತು ಮಾಡ್ಕೋಬೇಕು ಅಂತ ರಾಜಕೀಯಕ್ಕೆ ಬರ್ತಾರೆ. ಇನ್ನು ಕೆಲವರು ತಮ್ಮ ಮಕ್ಕಳು ಮರಿಗೂ ಮಾಡ್ಬೇಕು ಅಂತ ಬರ್ತಾರೆ. ಆದ್ರೆ ಈ ದೇಶಕ್ಕಾಗಿ, ಈ ನಾಡಿಗಾಗಿ ನಾವೇನ್ ಮಾಡ್ತೀವಿ, ಏನ್ ಮಾಡ್ಬೇಕು ಅನ್ನುವಂತ ಆಲೋಚನೆ ಇರುವಂತ ಜನ ಬರೋದು ಬಹಳ ಕಡಿಮೆ. ಆದ್ರೆ ಇದನ್ನ ಇವತ್ತು ಹುಟ್ಟಾಕಿದ ರೈತ ಸಂಘದವರು, ರೈತ ಸಂಘಟನೆಗಳು ಎಲ್ಲವೂ ಕೂಡ ಒಂದಾಗಿ ಮಾಡಿದ್ರೆ ಈ ಕೆಲಸ ಬಹಳ ಕಷ್ಟ ಇಲ್ಲ. ಬೇರೆ ಬೇರೆ ಸಂಘಟನೆಗಳು ಕೂಡ ಸೇರ್ಬೇಕು. ಈ ಒಂದು ನದಿಯ ಯೋಜನೆ ಶರಾವತಿಗೆ ಇಲ್ಲಿಂದ ತುಮಕೂರಿನ ತನಕ ಅವ್ರು ವರ್ಣಿಸಿದ್ರು. ಈಗ ಇಷ್ಟು ಆಳ ಅಗಲ ಒಳಗಡೆ ಸಾವಿರಾರು ಆಳದಲ್ಲಿ, ಸಾವಿರಾರು ಅಡಿ ಆಳದಲ್ಲಿ ಇಷ್ಟೊಂದು ಸ್ಫೋಟಕ ವಸ್ತುಗಳನ್ನ ಹಾಕಿ ಅದನ್ನ ಸುರಂಗ ಮಾರ್ಗವನ್ನ ತೋಡಿದಾಗ ನಮ್ಮ ಗತಿ ಏನು? ಆ ಒಂದು ಸುರಂಗ ಮಾರ್ಗ ಅವ್ರು ಹೇಳಿರೋ ಇದರಲ್ಲಿ ಅಳತೆ ಎಲ್ಲ ನೋಡಿದ್ರೆ ಏನು ಅಕ್ಕಪಕ್ಕದಲ್ಲಿ ಏನು ಕೂಡ ಉಳಿಯಲ್ಲ, ಯಾವುದು ಕೂಡ ಉಳಿಯೋದಿಲ್ಲ. ಇವತ್ತು ಒಂದು ಮಹಡಿ, ಬಹುಮಹಡಿ ಕಟ್ಟಡಗಳು ಕಟ್ಟಿದ್ದಕ್ಕೇನೆ ಭೂಕಂಪ ಆಗ್ತವೆ ಎಷ್ಟೋ ಕಡೆ. ಅಂತದ್ರಲ್ಲಿ ಇದು ಇಷ್ಟು ಕಿಲೋಮೀಟರ್ ದೂರ ಈ ಒಂದು ವಿದ್ಯುತ್ತನ್ನ ಉತ್ಪಾದನೆ ಮಾಡೋದಕ್ಕೆ ಇಷ್ಟು ದೊಡ್ಡ ಒಂದು ಬೆಲೆ ತೆರಬೇಕಾ? ಜನ ನಮ್ಮನ್ನ ನಾವು ಇಷ್ಟೊಂದು ತೆತ್ಕೋಬೇಕಾ? ಏನ್ ಕರೆಂಟ್ ಹೆಚ್ಚೋ, ಏನ್ ಮನುಷ್ಯನ್ ಜೀವ ಹೆಚ್ಚೋ, ಅಥವಾ ನಾಡು ಹೆಚ್ಚೋ ಅನ್ನೋದನ್ನ ನಾವು ಇವತ್ತು ಆಲೋಚನೆ ಮಾಡುವಂತ ಕಾಲ ಬಂದಿದೆ. ಬಂಧುಗಳೇ, ಏನಿದ್ರು ಕೂಡ ನಾಗರಿಕತೆಗೆ ಒಂದು ಇತಿಮಿತಿ ಇದೆ. ಎಲ್ಲಿವರೆಗೆ ಅಂದ್ರೆ ನಾವು ಎಷ್ಟು ಬೇಕೋ ಅಷ್ಟನ್ನೇ ಬಳಸ್ಕೋಬೇಕಾಗಿದೆ. ಇವತ್ತೇನಾದ್ರೂ ಈ ಪ್ರಾಜೆಕ್ಟ್, ಈ ಯೋಜನೆ ಜಾರಿಗೆ ಬಂತು ಅಂತ ಇಟ್ಕೊಳ್ಳಿ, ಇನ್ನೂ ಏನೂ ಆಗಿಲ್ವಂತೆ. ಮೊದಲು ಎಲ್ಲೋ ಒಂದ್ ಸ್ವಲ್ಪ ಪ್ರಾಥಮಿಕ ಹಂತದಲ್ಲಿ ಎಸ್ ಅಂದಿದ್ದಾರೆ ಅಂತಂದ್ರು, ಮುಂದೆ ಇದು ಆಗ್ಬಾರ್ದು. ಯಾಕೆ ಅಂತಂದ್ರೆ ಪ್ರಾಣಿಗಳಿಗೆ ಅಷ್ಟೇ ಅಲ್ಲ, ಮನುಷ್ಯರಿಗೆ ಅಷ್ಟೇ ಅಲ್ಲ, ಇಡೀ ಪರಿಸರ, ಯಾವ ಮರಗಿಡಗಳು ಕೂಡ ಇಲ್ಲಿ ಸಸ್ಯ ಸಂಪತ್ತು, ಕಾಡು, ಬೆಟ್ಟ ಏನು ಕೂಡ ಉಳಿಯುವಂತಹದ್ದಿಲ್ಲ ಇಲ್ಲಿ.
ಈ ಭಾಗನೇ ಸಂಪೂರ್ಣವಾಗಿ ನಾಶ ಆಗತ್ತೆ. ಇದನ್ನ ತಜ್ಞರು ಹೇಳ್ತಾರೆ. ಯಾಕೆಂದ್ರೆ ನಾವು ತಜ್ಞರು ಅಲ್ದಿದ್ರು ಕೂಡ ಜನಸಾಮಾನ್ಯರು ಕೂಡ ಅರ್ಥ ಮಾಡ್ಕೋಬಹುದು, ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ಇದು ಭಾರ ಹೊರೋದಿಲ್ಲ. ಈ ಒಂದು ಪಶ್ಚಿಮ ಘಟ್ಟದ ಎಲ್ಲವೂ ಕೂಡ ನಾಶ ಮಾಡೋದಕ್ಕೆ ಇದು ಮೂಲ ಕಾರಣ ಆಗಿದೆ. ಆದ್ರಿಂದ ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆ, ಮಹಿಳಾ ಸಂಘಟನೆಗಳು, ಇವತ್ತು ಏನೇನಿದಾವೆ ಪ್ರತಿಯೊಂದು ಸಂಘಟನೆಗಳು ಕೂಡ ಇಲ್ಲಿ ಸೇರ್ಕೋಬೇಕಾಗಿದೆ. ಇದು ಇನ್ನು 14, 15ನೇ ತಾರೀಕು, 15ನೇ ತಾರೀಕಿನ ತನಕ ಈ ರೀತಿಯಾಗಿ ಇಲ್ಲಿ ಕೂತಿದ್ದಾರೆ. ಬಹಳ ಕಡಿಮೆ ಜನ ಇದ್ದಾರೆ ಅಂತ ದಯವಿಟ್ಟು ತಿಳ್ಕೊಬಾರ್ದು. ಮನೆ ಅಲ್ಲಿ ಇರೋರು ಕೂಡ, ಬೇರೆಯವರು ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡ್ತಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ.